ಈ ಅರಳಿ ವೃಕ್ಷ ಬರುವ ಉದ್ದೇಶ, ಇದಕ್ಕೆ ಹೆಸರೇನು ಗೊತ್ತೇನಮ್ಮ? ಕುಟುಂಬ ವೃಕ್ಷ. ಅರಳಿ ವೃಕ್ಷ ಯಾವುದು?
ಕುಟುಂಬ ವೃಕ್ಷ.
ಕುಟುಂಬ ವೃಕ್ಷ. ಅದು ಯಾಕೆ ಕುಟುಂಬ ವೃಕ್ಷ ಆಗತ್ತೆ ಅಂದರೆ, ಯಾರ ಮನೆಯಲ್ಲಿ ಬರುತ್ತೆ ಅಂದರೆ ಒಂದು, ಎರಡನೇದು ದೇವಸ್ಥಾನದಲ್ಲೂ ಬರುತ್ತಿದು.
ಓಕೆ ಹ್ಮ್
ದೇವಸ್ಥಾನದಲ್ಲಿ ಬಂದರೆ ದೇವಸ್ಥಾನ ಪಾಳ್ ಬೀಳುತ್ತೆ, ಊರ್ಜಿತ ಆಗಲ್ಲ, ಯಾರು ಪುರೋಹಿತರು ಉಳಿಯಲ್ಲ, ದೇವಸ್ಥಾನಕ್ಕೆ ಯಾರು ಜನ ಹೋಗಲ್ಲ. ನೋಡಿ, ದೇವಸ್ಥಾನನೇ ನಿಂತ್ಕೊಳ್ಳುತ್ತೆ ಅಂದರೆ ಅರಳಿ ವೃಕ್ಷದಲ್ಲಿ ಏನು ತಾಕತ್ತಿರ್ಬೋದು? ಇಷ್ಟುದ್ದ ಗಿಡ ಬರುತ್ತೆ ಅದು. ಆ ಗಿಡ ಬಂದರೆ ದೇವಸ್ಥಾನನೂ ಕೂಡ ಊರ್ಜಿತ ಆಗಲ್ಲ, ವಾಸದ ಮನೆ ಊರ್ಜಿತ ಆಗಲ್ಲ. ಅದನ್ನು ಅಕಸ್ಮಾತ್ ಯಾರಿಗಾರು ಅರಳಿ ಗಿಡ ಬಂದಿದ್ದರೆ ದಯವಿಟ್ಟು ನಿಮ್ಮ ವಿಚಾರವನ್ನು ಒಪ್ಸದೆ ಆದರೆ ಅದಕ್ಕೆಲ್ಲ ಬೇಕಾದಷ್ಟು ಕಾರಣಗಳನ್ನ ತೋರಿಸ್ ಕೊಡ್ಸೋಣ ಇವತ್ತು. ಇದೆಲ್ಲ ನಿಮಗೆಲ್ಲ ಅರ್ಥ ಆಗಬೇಕು. ಅರಳಿ ವೃಕ್ಷ ನಮಗೆ ಎಷ್ಟರ ಮಟ್ಟಕ್ಕೆ ಒಂದು ಸಂದೇಶ ಅಂದರೆ, ನಿಮ್ಮ ವಂಶದಲ್ಲಿ ಅದು ಬರೋದಕ್ಕೆ ಕಾರಣ ಏನು ಅಂದರೆ, ನಿಮ್ಮ ವಂಶದಲ್ಲಿ ನಿಮ್ಮ ಕುಟುಂಬದಲ್ಲಿ ರಕ್ತದ ಸಮಸ್ಯೆಯಿಂದ, ಧರ್ಮ ಅಂತಕ್ಕಂಥ ವಿಚಾರದಿಂದ ಬದುಕಿದ ಜನ ನಿಮ್ಮ ವಂಶಸ್ಥರು ಇಲ್ಲ. ಆ ಕಾರಣದಾಗಿ ರಕ್ತದ ಕಾಯಿಲೆಯಲ್ಲಿ ಸಂಬಂಧಪಟ್ಟಂಥ ವಂಶಸ್ಥರು ಸಿಕ್ಕಾಪಟ್ಟೆ ತಗಲಾಕೊಂಡಿದ್ದಾರೆ.